ಜೀವನ ಸಂಗಾತಿ ಅಧ್ಯಾಯ 9. ಸುಮಾರು 2 ಗಂಟೆಗಳ ಶಾಪಿಂಗ್ನಲ್ಲಿ 15 ಜೊತೆ ಬಟ್ಟೆಗಳನ್ನು ಕೊಡಿಸಿದ್ಲು ವಿಭಾ. ತನ್ನ ಗೆಳತಿಯ ಪ್ರೀತಿ ಅಕ್ಕರೆಯಲ್ಲಿ ಮಿಂದೇಳ್ತಾ ಇರೋ ಆರುಷಿಗೆ ಏನು ಹೇಳಬೇಕು ಅಂತ ತಿಳಿದೆ ಮೂಕಳಾಗಿ ವಿಭಾಳ ಜೊತೆಯಾಗಿ ಅವಳ ಜೊತೆಯೇ ಕೀ ಕೊಟ್ಟ ಗೊಂಬೆಯಂತೆ ಓಡಾಡ್ತಾ ಇದ್ಲು. ಆರುಷಿಗೆ ಮುಜುಗರ ಆಗ್ತಾ ಇದ್ರೂ ಅದನ್ನು ತೋರಿಸಿಕೊಳ್ಳದ ಪರಿಸ್ಥಿತಿ ಅವಳದ್ದಾಗಿತ್ತು. ಕೊನೆಗೆ ವಿಭಾ ಆರುಷಿ ಕಡೆ ನೋಡಿ, "Here it's for you, my dear girl" ಅಂತ ಹೇಳಿ ಅವಳ ಕೈಗೆ ಒಂದಷ್ಟು ಬಟ್ಟೆಗಳ ಬ್ಯಾಗನ್ನು ಕೊಡೋಕೆ ಮುಂದಾದ್ಲು ವಿಭಾ. ವಿಭಾಳನ್ನು ನೋಡ್ತಾ ಇದ್ದ ಆರುಷಿಗೆ ಅದೇನನ್ನಿಸ್ತೋ ಏನೋ, ಅವಳನ್ನು ರಸ್ತೆ ಮಧ್ಯದಲ್ಲೇ ಗಟ್ಟಿಯಾಗಿ ತಬ್ಕೊಂಡು ಅಳೋಕೆ ಶುರು ಮಾಡಿದ್ಲು ಆರುಷಿ. ಆರುಷಿಯ ಈ ದಿಢೀರ್ ವರ್ತನೆಗೆ ವಿಭಾ ಗಾಬರಿಗೊಂಡ್ಲು. "ಯಾಕೆಮ್ಮ, ಏನಾಯಿತು?" ಅಂತ ಅವಳನ್ನು ಬಿಡಿಸಿ ಕಣ್ಣೀರನ್ನು ಒರೆಸ್ತಾ ಕೇಳಿದ್ಲು ವಿಭಾ. ಚಿಕ್ಕ ವಯಸ್ಸಿಂದಾನು ನನ್ನ ತಂಗಿ ಬಳಸಿ ಬಿಟ್ಟ ವಸ್ತುಗಳನ್ನೇ ನಾನು ಉಪಯೋಗಿಸ್ತಾ ಇದ್ದಿದ್ದು. ಅದು ಪುಸ್ತಕ, ಬಟ್ಟೆ, ಆಟದ ವಸ್ತು ಎಲ್ಲದರಲ್ಲೂ ಹೀಗೆ. ಆದರೆ ಮೊದಲ ಸರ್ತಿ ನನಗೆ ಅಂತ ಹೊಸ ಬಟ್ಟೆಗಳನ್ನು ತಕ್ಕೊಟ್ಟಿದೀಯಾ, ಅದು ನನ್ನ ಸ್ವಂತಕ್ಕೆ. ಅದಕ್ಕೆ ನಂಗೆ ತುಂಬ ಖುಷಿಯಾಯಿತು ಕಣೆ. ನನ್ನಮ್ಮ ಇದನ್ನೆಲ್ಲ ನೋಡಿದರೆ ನಿಜಕ್ಕೂ ತುಂಬಾ ಖುಷಿ ಪಡ್ತಾಯಿದ್ರು ಅಂತ ಅವಳನ್ನು ಮತ್ತೊಮ್ಮೆ ಗಟ್ಟಿಯಾಗಿ ಹಗ್ ಮಾಡಿದ್ಲು ಆರುಷಿ. ಅಯ್ಯೋ ಹುಚ್ಚು ಹುಡುಗಿ ನೀನು, ಇಷ್ಟಕ್ಕೆಲ್ಲ ಇಷ್ಟೊಂದು ಎಮೋಷನಲ್ ಆಗ್ತಾ ಇದೆಯಾ? ನೀನು ಯಾವಾಗ ನಿನ್ನ ಚಿಕ್ಕಮ್ಮನ ಮನೆಯಿಂದ ಆಚೆ ಬಂದ್ಯೋ ಆಗಲೇ ನಿನ್ನ ಅದೃಷ್ಟದ ಬಾಗಿಲು ತೆಗೀತು ಅಂತ ತಿಳ್ಕೊ ಅಂತ ಹೇಳಿದ ವಿಭಾ ಆರುಷಿಯ ಕೆನ್ನೆ ಮೇಲಿದ್ದ ನೀರನ್ನು ಒರೆಸಿ ಅವಳ ಕೆನ್ನೆ ಮೇಲೊಂದು ಮುತ್ತನ್ನು ಕೊಟ್ಲು. ಶಾಪಿಂಗ್ ಮುಗಿಸಿದ ನಂತರ ಇಬ್ಬರು ಹೋಟೆಲ್ನಲ್ಲಿ ಊಟ ಮುಗಿಸಿ ಮತ್ತೆ ಅವರ ರೂಮ್ ಕಡೆಗೆ ಹೊರಟರು ಆರುಷಿ ಮತ್ತು ವಿಭಾ. ಅಲೋಕ್ ರೂಮ್. ಆರುಷಿ, ಎಷ್ಟು ಚಂದ ಇದೆ ನಿನ್ನ ಹೆಸರು. ಬಟ್ ನಾನೇ ನಿನಗೆ ಆಕ್ಸಿಡೆಂಟ್ ಮಾಡಿದ್ದು ಅಂತ ಗೊತ್ತಾದರೆ ನಿನ್ನ ರಿಯಾಕ್ಷನ್ ಹೇಗಿರುತ್ತೆ? ಆದರೆ ಇವಾಗಲೇ ನಾನೇ ನಿನಗೆ ಆಕ್ಸಿಡೆಂಟ್ ಮಾಡಿದ್ದು ಅನ್ನೋ ವಿಷಯವನ್ನು ಹೇಳೋದಿಲ್ಲ. ನಿನ್ನ ಬಗ್ಗೆ ಸ್ವಲ್ಪ ತಿಳ್ಕೋಬೇಕು, ಆಮೇಲೆ ವಿಷಯನ ನಿನಗೆ ಕನ್ವಿನ್ಸ್ ಆಗೋ ಹಾಗೆ ಹೇಳ್ತೀನಿ ಅಂತ ತನ್ನ ರೂಮಲ್ಲೇ ಇದ್ದ ಜೋಕಾಲಿ ಮೇಲೆ ಕೂತು ಮಾತಾಡ್ತಾ ಇದ್ದ ಅಲೋಕ್. ನಂಗೆ ಗೊತ್ತು ಕಣೆ ಹುಡುಗಿ, ನಿನಗೆ ಆಕ್ಸಿಡೆಂಟ್ ಮಾಡಿದ ನಂತರ ನಿನ್ನನ್ನು ಆಸ್ಪತ್ರೆಗೆ ಸೇರಿಸಿದ ಮೇಲೆ ಅಟ್ಲೀಸ್ಟ್ ನಿನಗೆ ಪ್ರಜ್ಞೆ ಬರೋವರೆಗಾದರೂ ನಾನು ನಿನ್ನ ಹತ್ರ ಇರಬೇಕಿತ್ತು. ನಾನು ದುಡ್ಡನ್ನು ಕೊಟ್ಟು ಹೋಗಿರೋದು ನಿನ್ನ ಮನಸ್ಸಿಗೆ ನೋವಾಗಿರುತ್ತೆ ಅನ್ನೋ ವಿಷಯ ಅರಿಯದೇ ಇರೋ ಅಷ್ಟು ದಡ್ಡನಲ್ಲ ನಾನು. ನೀನು ಹೇಗೆ ಅಂತ ನಿನ್ನನ್ನು ಇಂಟರ್ವ್ಯೂ ಮಾಡಿದ ದಿನವೇ ನಾನು ತಿಳ್ಕೊಂಡಿದ್ದೀನಿ. ಅದಕ್ಕೆ ನಾನು ಸಮಯ ತಗೋತಾ ಇದ್ದೀನಿ. ಆದರೆ ತುಂಬ ದಿನ ಮುಂದೂಡೋದಿಲ್ಲ. ಎಷ್ಟು ಸಾಧ್ಯವೋ ಅಷ್ಟು ಬೇಗ ನಾನೇ ನಿನಗೆ ಈ ವಿಷಯವನ್ನು ತಿಳಿಸ್ತೀನಿ. ಯಾರೋ ಮೂರನೆಯವರಿಂದ ತಿಳಿಯೋದು ಬೇಡ ಅಂತ ಅಂದ್ಕೊಂಡ ಅಲೋಕ್. ಮಾರನೇ ದಿನ ಬೆಳಗ್ಗೆ ಮಾಮೂಲಿ ಸಮಯಕ್ಕೆ ಆಫೀಸಿಗೆ ಬಂದ ವಿಭಾ ವಿಕ್ರಮ್ ಎದುರಿಗೆ ಪ್ರತ್ಯಕ್ಷಳಾದ್ಲು.
ವಾಟ್ ಎಂಬಂತೆ ಅವನು ಕಣ್ಣಲ್ಲೇ ಪ್ರಶ್ನೆ ಕೇಳ್ದ. Sir, for your kind information, ನಿನ್ನೆ ಬಾಸ್ಗೆ PA ಆಗಿ ಒಂದು ಹುಡುಗಿ ಕೆಲಸಕ್ಕೆ ಸೇರಿದಾಳೆ ಅಲ್ವಾ ಅಂತ ಕೇಳಿದ್ಲು ವಿಭಾ. ಅವಳ ಮಾತಲ್ಲಿ ಗತ್ತು ಇತ್ತು. ಹೌದು ಹೇಳ್ದ ವಿಕ್ರಮ್. ಆದರೆ ನಿಮ್ಗಿನ್ನೊಂದು ವಿಷಯ ತಿಳಿದಿಲ್ಲ ಅಲ್ವಾ ಸರ್? ಆ ಹುಡುಗಿ ಬೇರೆ ಯಾರೂ ಅಲ್ಲ, ನನ್ನ ಫ್ರೆಂಡ್. ವಿತೌಟ್ ಎನಿ ರೆಕಮೆಂಡೇಷನ್ ಅವಳು ಅವಳ ಸಾಮರ್ಥ್ಯದ ಮೇಲೆ ಈ ಕೆಲಸವನ್ನು ತಗೊಂಡಿದ್ದಾಳೆ ಅಂತ ಗತ್ತಲ್ಲೇ ಹೇಳಿದ್ಲು ವಿಭಾ. ಓಹೋ, ಮೊಲದ ಮರಿ ಥರ ಇದ್ದ ನೀನು ಈಗ ಜಿಂಕೆ ಮರಿ ಥರ ಹಾರಾಡ್ತಾ ಇದೆಯಾ? ಅದು ಕೂಡ ಗತ್ತಲ್ಲಿ ನನ್ನ ಎದುರಿಗೆ ಮಾತಾಡೋಷ್ಟು ಧೈರ್ಯ ಬಂತ ನಿಂಗೆ? ಅಥವಾ ಈ ಆಫೀಸಲ್ಲಿ ನಿಂಗೆ ಒಬ್ಳು ಫ್ರೆಂಡ್ ಸಿಕ್ಕಿದ್ಲು ಅಂತಾನ? ಆ ಹುಡುಗಿಗೆ PA ಪೋಸ್ಟಿಗೆ ಬೇಕಾಗಿರೋ ಹಾಗೆ ಟ್ರೈನ್ ಮಾಡುವ ಜವಾಬ್ದಾರಿ ನನ್ನದು ಅನ್ನೋದನ್ನು ಮರ್ತಿರೋ ಹಾಗಿದೆ ಮಿಸ್ ಮೊಲದ ಮರಿ. ಯಾವ ಕ್ಷಣದಲ್ಲಿಯಾದರೂ ಆ ಹುಡುಗಿಯನ್ನು ಅಥವಾ ನಿನ್ನನ್ನೇ ಆಗಲಿ ಕೆಲಸದಿಂದ ತೆಗೆಯೋ ಅಧಿಕಾರ ನನಗೂ ಇದೆ ಅನ್ನೋದನ್ನು ಮರೆತಿರೋ ಹಾಗಿದೆ ಅಂತ ಹೇಳ್ದ ವಿಕ್ರಮ್. ಇದೇ ಬಾರಿ ದೊಡ್ಡ ಅಧಿಕಾರ ಇದೆ. ನೀನೇನಾದರೂ ಬಾಸ್ಗೆ ಫ್ರೆಂಡ್ ಕಮ್ ಅಸಿಸ್ಟೆಂಟ್ ಆಗದೇ ಇದ್ದಿದ್ರೆ ಬರೀ ಎಂಪ್ಲಾಯ್ ಆಗಬೇಕಿತ್ತು ನೀನು. ಆಗ ಈ ಕಂಪ್ನಿಲಿ ನಾನೇ ನಿನ್ನನ್ನು ಹೊಡೆದು ಬಡ್ದು ಸಾಯಿಸ್ತಾ ಇದ್ದೆ ಮಗನೇ. ಹಲೋ ಮಿಸ್ ಮೊಲದ ಮರಿ, what happened ಕೇಳ್ದ ವಿಕ್ರಮ್. ವಾಸ್ತವಕ್ಕೆ ಬಂದ ವಿಭಾ, ಛೇ ಕನ್ಸ ಇದು, ಅದೇ ಮಾತುಗಳನ್ನು ನಿಜವಾಗಿಯೂ ಎದುರುಗಡೆ ಬೈಯಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂತ ಅಂದ್ಕೊಂಡ್ಲು. ಆದರೆ ಬೈಯುವ ಧೈರ್ಯವಂತೂ ವಿಭಾಳತ್ರ ಇರಲಿಲ್ಲ. ಸಾರಿ ಸರ್, ನೀವು ಹೇಳಿದ ಅರ್ಥದಲ್ಲಿ ನಾನು ಹೇಳಲಿಲ್ಲ. ನೀವು ನಿನ್ನೆ ರೆಕಮೆಂಡೇಷನ್ ಬಗ್ಗೆ ಮಾತಾಡಿದ್ರಲ್ವಾ, ಅದಕ್ಕೆ ವಿತೌಟ್ ರೆಕಮೆಂಡೇಷನ್ ಅವಳು ಕೆಲಸಕ್ಕೆ ಸೇರಿದಾಳೆ ಅಂತ ವಿಷಯವನ್ನು ತಿಳಿಸ್ದೆ ಅಷ್ಟೆ. ಆದರೆ ನಿಮಗೆ ನಾನು ಹೇಳಿದ ರೀತಿ ಇಷ್ಟ ಆಗದೆ ಕೋಪ ಬಂದಿರ್ಬೋದು, ಸಾರಿ ಸರ್ ಅಂತ ಹೇಳಿ ಅಲ್ಲಿಂದ ಮುಂದೆ ನಡೆದ್ಲು. ಅವಳು ನಿಧಾನವಾಗಿ ಹೋಗ್ತಾ ಇದ್ದಿದ್ದನ್ನು ಹಿಂದೆಯಿಂದಲೇ ನೋಡಿದ ವಿಕ್ರಮ್ ತುಟಿಯಂಚಲ್ಲಿ ಸಣ್ಣಗೆ ನಕ್ಕೋನು, ಈ ಉರಿಮೂತಿ ಉರಿಸಿಂಗನ ಮಾತಿಗೆ ಉರ್ಕೊಳ್ದೇ ಇರೋರು ಯಾರೂ ಇಲ್ಲ ಮಿಸ್ ಮೊಲದ ಮರಿ ಅಂತ ಅವಳಿಗೆ ಕೇಳೋ ಹಾಗೆ ಹೇಳ್ದ ವಿಕ್ರಮ್. ನಡ್ಕೊಂಡು ಹೋಗ್ತಾ ಇದ್ದ ವಿಭಾ ಉರಿಮೂತಿ ಉರಿಸಿಂಗ ಎಂಬ ಮಾತನ್ನು ಕೇಳಿದ ತಕ್ಷಣ ನಿಂತಲ್ಲೇ ನಿಂತವಳು ಹಿಂದೆ ತಿರುಗಿ ಒಮ್ಮೆ ವಿಕ್ರಮ್ನನ್ನೇ ನೋಡಿದ್ಲು. ಅವಳ ಮುಖವಂತೂ ಹಿಂಗು ತಿಂದ ಮಂಗನಂಗೆ ಆಗಿತ್ತು. ನಾನು ಈ ವಯ್ಯನಿಗೆ ಇಟ್ಟಿರೋ ಅಡ್ಡ ಹೆಸರು ಹೇಗೆ ಗೊತ್ತಾಯಿತು ಅಂತ ಮನಸ್ಸಲ್ಲೇ ಅಂದ್ಕೊಂಡ್ಲು. ನನಗೆ ನೀನಿಟ್ಟಿರೋ ಅಡ್ಡ ಹೆಸರು ಅದೇ ತಾನೇ ಮಿಸ್ ಮೊಲದ ಮರಿ ಅಂತ ಹೇಳ್ದೋನ ಮಾತಿಗೆ ಅಲ್ಲಿ ನಿಲ್ಲದೆ ತನ್ನ ಡೆಸ್ಕ್ ಕಡೆ ಓಡ್ಹೋದ್ಲು ವಿಭಾ. ಒಂದು ಕೈಯನ್ನು ಸೊಂಟದ ಮೇಲೆ ಇಟ್ಟು ಮತ್ತೊಂದು ಕೈಯಲ್ಲಿ ಹಿಂದಲೆಯನ್ನು ಕೆರ್ಕೊಳ್ತಾ ನಿಂತಲ್ಲೇ ಸ್ವಲ್ಪ ಹೊತ್ತು ಅವಳು ಹೋದ ದಾರಿಯನ್ನೇ ನೋಡ್ತಾ ನಿಂತ ವಿಕ್ರಮ್, ಈ ಹುಡುಗಿನ ಉರ್ಸೋದ್ರಲ್ಲಿ ನಿಂಗೇನೋ ಒಂಥರ ಮಜಾ ಇದೆ ಅಂತ ಅಂದ್ಕೊಂಡ.
ಆದರೆ ಆಫೀಸಲ್ಲಿ ಇವಳಿಗಿಂತ ಚೆನ್ನಾಗಿರೋ ಹುಡುಗಿಯರು ಇದ್ದರೂ ಅವರನ್ನು ನೋಡಿ ರೇಗಿಸ್ಬೇಕು ಅಥವಾ ಮಾತಾಡಿಸ್ಬೇಕು ಅಂತ ಯಾವತ್ತೂ ಅನ್ನಿಸೇ ಇರಲಿಲ್ಲ. ಆದರೆ ಇವಳನ್ನು ನೋಡಿದಾಗ ಮಾತ್ರ ಕಾಡಿಸಿ ರೇಗಿಸಿ ಇವಳನ್ನು ಗೋಳು ಹೊಯ್ಕೋಬೇಕು ಅಂತ ನಂಗೆ ಯಾಕೆ ಅನಿಸುತ್ತೆ ಅಂತ ಮನಸ್ಸಲ್ಲೇ ಅಂದ್ಕೊಂಡ. ವಿಕ್ರಮ್ನ ಯೋಚನೆಗೆ ಬ್ರೇಕ್ ಹಾಕೋ ಹಾಗೆ ಅಲ್ಲಿಗೆ ಬಂದಿದ್ದು ಆರುಷಿ. ಆರುಷಿಯನ್ನು ನೋಡಿದ ವಿಕ್ರಮ್, ನಿಜಕ್ಕೂ ಇವಳು ಅದ್ಭುತ ಸುಂದರಿಯೇ ಸರಿ. ಅಲೋಕ್ ಹೇಳಿದ್ದು ನಿಜ. ಅವನು ಇವಳನ್ನು PA ಆಗಿ ತಗೊಂಡಿರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೂ ಅವನು ನಿಜಕ್ಕೂ ಈ ಹುಡುಗಿಯ ಜೊತೆ ಪ್ರೀತಿಯಲ್ಲಿ ಬೀಳೋ ಹಾಗೆ ಮಾಡಬೇಕು, ಆಗಲೇ ನನಗೂ ಖುಷಿ ಅಂತ ಅಂದ್ಕೊಂಡ. ಆದರೆ ವಿಧಿ ಬೇರೆ ಇದೆ ಅಂತ ಯಾರಿಗೆ ತಾನೇ ಗೊತ್ತು? You are Arushi, right ಅಂತ ಕೇಳ್ದ ವಿಕ್ರಮ್ ಅನುಮಾನದಲ್ಲೇ. Yes sir, I am ಅಂತ ಹೇಳ್ದಳು Arushi. Oh, nice to meet you ಅಂತ ಶೇಕ್ ಹ್ಯಾಂಡ್ ಮಾಡ್ದ ವಿಕ್ರಮ್. ಸೊ ಮಿಸ್ ಆರುಷಿ, ಇವತ್ತಿಂದ ನಿಮಗೆ ಸಂಪೂರ್ಣವಾಗಿ ಟ್ರೈನಿಂಗ್ ಕೊಡೋ ಜವಾಬ್ದಾರಿ ನಂದು. ನಿನ್ನೆಯೇ ನಿಮ್ಮ ಬಾಸ್ ನನಗೆ ಆರ್ಡರ್ ಮಾಡಿ ಆಯಿತು ಅಂತ ಹೇಳ್ದ ವಿಕ್ರಮ್. ಶೂರ್ ಸರ್, ನೀವು ಹೇಳ್ಕೊಟ್ಟಿದ್ದನ್ನು ನಾನು ಶಿಸ್ತಿನಿಂದ ಕಲಿತೀನಿ ಅಂತ ಹೇಳಿದ್ಲು ಆರುಷಿ. ಅವಳ ಮಾತಿಗೆ ಕ್ಲೀನ್ ಬೋಲ್ಡಾದ ವಿಕ್ರಮ್, ಇಂತಹ ಪರ್ಫೆಕ್ಟ್ ಹುಡುಗಿ ನನ್ನ ಗೆಳೆಯನ ಜೀವನಕ್ಕೆ ಅವನ ಜೀವನ ಸಂಗಾತಿಯಾಗಿ ಬಂದರೆ ಅದಕ್ಕಿಂತ ಅದೃಷ್ಟ ಮತ್ತೊಂದಿಲ್ಲ ಅಂತ ಅಂದ್ಕೊಂಡ. ಆದರೆ ಆರುಷಿ ಕಾದು ನೋಡಬೇಕಿದೆ. ಸರಿ ಬನ್ನಿ ಆರುಷಿ ಅಂತ ಕರ್ಕೊಂಡು ಅಲೋಕ್ನ ಕ್ಯಾಬಿನ್ಗೆ ಹೋದ ವಿಕ್ರಮ್. ಮೊದಲನೇ ಕೆಲಸ ಏನು ಅಂದರೆ ಅಲೋಕ್ನ ಕ್ಯಾಬಿನ್ ಯಾವಾಗಲೂ ಸ್ವಚ್ಛವಾಗಿ ಇರುವಂತೆ ನೋಡ್ಕೋಬೇಕು. ಹಾಗೆ ನೀನೇ ಕ್ಲೀನ್ ಮಾಡಬೇಕು ಅಂತ ಯಾವ ರೂಲ್ಸ್ ಕೂಡ ಇಲ್ಲ. ಹೌಸ್ ಕೀಪಿಂಗ್ನವರು ಕ್ಲೀನ್ ಮಾಡುವಾಗ ನೀನು ಅವರ ಜೊತೆ ನಿಂತು ನೋಡಿಕೊಂಡು ಕೆಲಸವನ್ನು ಹೇಳಿ ಮಾಡಿಸಿದ್ರೆ ಸಾಕು ಅಂತ ಹೇಳ್ದ. ಹಾಗೆ ಮುಖ್ಯವಾದ ಕೆಲಸ ಏನು ಅಂದರೆ ಅಲೋಕ್ ಅವನ ಕ್ಯಾಬಿನ್ಗೆ ಬರುವ ಮೊದಲೇ ಅವನ ಸೈನ್ ಆಗಬೇಕಾಗಿರೋ ಫೈಲ್ಗಳನ್ನೆಲ್ಲ ನೀವು ಒಮ್ಮೆ ಕ್ರಾಸ್ ಚೆಕ್ ಮಾಡಿ ಎಲ್ಲವೂ ಸರಿ ಇದೆಯಾ ಅಂತ ನೋಡಿ ನಂತರ ಅವರ ಟೇಬಲ್ ಮೇಲೆ ಇಡಬೇಕು. ಅವನು ಆಫೀಸಿಗೆ ಬಂದು ಕ್ಯಾಬಿನ್ಗೆ ಹೋಗಿ 10 ನಿಮಿಷಕ್ಕೆ ಬ್ಲ್ಯಾಕ್ ಕಾಫಿ ವಿತೌಟ್ ಶುಗರ್, ಅದಕ್ಕೆ ಜೇನುತುಪ್ಪ ಮಾತ್ರ ಸೇರಿಸಿ ಕೊಡಬೇಕು. ಅವನು ಬ್ಲ್ಯಾಕ್ ಕಾಫಿ ಕುಡಿತಾ ಇರೋವಾಗ ಅಂದಿನ ಶೆಡ್ಯೂಲ್ ಬಗ್ಗೆ ಅವನಿಗೆ ಹೇಳಬೇಕು. ಅವನೊಬ್ಬ ವರ್ಕೋಹಾಲಿಕ್, ಯಾವಾಗಲೂ ಕೆಲಸದಲ್ಲೇ ಮುಳುಗಿರ್ತಾನೆ. ಕೆಲಸ ಅಂತ ಬಂದರೆ ಊಟ, ತಿಂಡಿ, ಫ್ಯಾಮಿಲಿ, ಫ್ರೆಂಡ್ಸ್ ಯಾರೂ ಅವನಿಗೆ ಕಾಣಿಸೋದೇ ಇಲ್ಲ. ಅದಕ್ಕೆ ಅವನಿಗೆ ಊಟದ ಸಮಯಕ್ಕೆ 1 ಗಂಟೆ ಸಮಯ ಕೊಡು. ಮೀಟಿಂಗ್ ಫಿಕ್ಸ್ ಮಾಡಬೇಕಾದ್ರೆ ಬೆಳಗ್ಗೆ ತಿಂಡಿ ಸಮಯಕ್ಕೆ ಮಾಡಿ ಹಿಂದಿನ ದಿನವೇ ಅಲೋಕ್ಗೆ ಇನ್ಫಾರ್ಮ್ ಮಾಡು. ಇಲ್ಲಾಂದರೆ ಮಾರನೇ ದಿನ ಮಧ್ಯಾಹ್ನ ಊಟಕ್ಕೆ ಅಥವಾ ರಾತ್ರಿ ಊಟದ ಸಮಯದಲ್ಲಿ ನೀನು ಕ್ಲೈಂಟ್ ಜೊತೆ ಮೀಟಿಂಗನ್ನು ಶೆಡ್ಯೂಲ್ ಮಾಡ್ಬೋದು ಅಂತ ಹೇಳ್ದ. ಹಾಗೆ ಅವನು ಆಚೆ ಕಡೆ ಊಟ ತಿಂಡಿ ಮಾಡೋದಾದರೆ ಒಂದು ಲಿಸ್ಟ್ ಇದೆ, ಅದನ್ನು ಕೊಡ್ತೀನಿ. ಜೊತೆಗೆ ಅವನು ರೆಗ್ಯುಲರ್ ಆಗಿ ಹೋಗೋ ರೆಸ್ಟೋರೆಂಟ್ಗಳಲ್ಲಿ ಬುಕ್ ಮಾಡಬೇಕು. ಅಥವಾ ಆಫೀಸಲ್ಲೇ ಮಧ್ಯಾಹ್ನದ ಊಟ ಮಾಡೋದಾದರೆ ಅವನ ಡಯೆಟ್ ಚಾರ್ಟ್ ಕೊಡ್ತೀನಿ, ಎರಡನ್ನ ಮರೀದೇ ಪಾಲಿಸು, ಓಕೆನಾ?
ನೋಡು ಅರುಷಿ, ಅಲೋಕ್ ನನ್ನ ಬಾಸ್ ಮಾತ್ರ ಅಲ್ಲ, ಅವನು ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಕೂಡ. ನಾನು ಮೊದಲೇ ಹೇಳಿದ ಹಾಗೆ ಅವನೊಬ್ಬ ವರ್ಕೋಹಾಲಿಕ್ ಮನುಷ್ಯ. ಅವನ ಹತ್ರ ತುಂಬ ಕೆಲಸ ಮಾಡುವಾಗ ಹುಷಾರಾಗಿರಬೇಕು, ತಾಳ್ಮೆಯಿಂದ ಕೆಲಸ ಮಾಡಬೇಕು. ಅವನು ಆಫೀಸಲ್ಲಿ ಇರೋವಷ್ಟು ಹೊತ್ತು ನೀನು ಕೂಡ ಆಫೀಸಲ್ಲೇ ಇರಬೇಕು. ಅಕಸ್ಮಾತ್ ಸಂಜೆ 7 ಗಂಟೆ ನಂತರ ಅವನು ಆಫೀಸಲ್ಲಿ ಇದ್ದರೆ ನೀನು ನನಗೆ ಒಂದು ಕಾಲ್ ಮಾಡು, ನಾನು ನೋಡ್ಕೋತೀನಿ. ಸೊ ಇದು ನಿಮ್ಮ ಆಫೀಸ್ ಅಂತ ತಿಳ್ಕೊಂಡು, ನಿಮ್ಮ ಜವಾಬ್ದಾರಿ ಅಂತ ಅಂದ್ಕೊಂಡು ಇಷ್ಟು ಕೆಲಸಗಳನ್ನೆಲ್ಲ ನೀವು ಸರಿಯಾಗಿ ಪಾಲಿಸಿದ್ರೆ ನಿಮಗೆ ಈ ಆಫೀಸಲ್ಲಿ ಕೆಲಸ ಕನ್ಫರ್ಮ್ ಆಗತ್ತೆ. ಒಂದು ವಾರ ನಿಮಗೆ ಟ್ರೈನಿಂಗ್ ಪೀರಿಯಡ್ ಇರುತ್ತೆ. ಹಾಗೆ ನಿಮಗೆ ಯಾವುದೇ ಸಂದರ್ಭದಲ್ಲಿ ಯಾವುದೇ ಡೌಟ್ ಬಂದರೂ ಕೂಡ ಅಥವಾ ನನ್ನ ಸಹಾಯ ಬೇಕಾದರೂ ನೀವು ನನಗೆ ಯಾವುದೇ ಸಂಕೋಚ ಇಲ್ಲದೆ ಕಾಲ್ ಮಾಡ್ಬೋದು. ತಗೊಳ್ಳಿ ಈ ಮೊಬೈಲ್, ಇದು ಆಫೀಸಿನ ಬಳಕೆಗೆ ಯೂಸ್ ಮಾಡ್ಬೋದು. ಹಾಗೆ ನಿಮ್ಮ ಪರ್ಸ್ನಲ್ಗೂ ಕೂಡ ಇದನ್ನೇ ಯೂಸ್ ಮಾಡ್ಕೋಬೋದು. ಆಲ್ the best ಅಂತ ಆರುಷಿಗೆ ಹೇಳ್ದ ವಿಕ್ರಮ್. ಹಾಗೆ ಇದನ್ನು ತಗೊಳ್ಳಿ, ಇದು ನಿಮ್ಮ ಬಾಸ್ನ ಇವತ್ತಿನ ಶೆಡ್ಯೂಲ್ ಅಂತ ಅವಳ ಕೈಗೆ ಟ್ಯಾಬ್ ಕೊಟ್ಟು ಅದನ್ನು ಬಳಸುವ ರೀತಿ ತೋರಿಸ್ಕೊಟ್ಟು ಅಲ್ಲಿಂದ ಹೋದ ವಿಕ್ರಮ್. ವಿಕ್ರಮ್ ಹೋದ ದಿಕ್ಕನ್ನೇ ನೋಡುತ್ತಾ ನಿಂತ ಆರುಷಿ ವಾಸ್ತವಕ್ಕೆ ಬಂದ್ಲು. ಭಗವಂತ, ಇಷ್ಟೊಂದೆಲ್ಲ ಇದೆಯಾ PA ಕೆಲಸ ಅಂದರೆ? ಇದ್ರ ಬದಲು ಯಾವುದಾದ್ರೂ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಮಾಡೋ ಕೆಲಸ ಇದ್ದಿದ್ರೂ ಸಾಕಿತ್ತು ಅಂತ ಅಂದ್ಕೊಂಡ್ಲು. ತಕ್ಷಣವೇ ಅವಳ ಮನಸ್ಸು, ಆಶಿ ಹಾಗೆಲ್ಲ ಹೇಳಬಾರ್ದು, ನಿನಗೆ ಕೆಲಸ ಕೊಟ್ಟಿರೋ ದೇವರು ಕಣೆ ಅವರು, ಈ ಕಂಪ್ನಿ ನಿನಗೆ ದೇವಸ್ಥಾನದ ಹಾಗೆ, ಯಾವುದೇ ಕಾರಣಕ್ಕೂ ನೀನು ಯಾರ ಬಗ್ಗೆನೂ ಯಾವತ್ತಿಗೂ ಕೆಟ್ಟದಾಗಿ ಯೋಚನೆ ಕೂಡ ಮಾಡಬಾರ್ದು, ಆಲಸ್ಯದ ಬುದ್ಧಿಯಂತೂ ತೋರಿಸ್ಲೇಬಾರ್ದು, ಕೊಡೋ ಸಂಬಳಕ್ಕೆ ನಿಯತ್ತಾಗಿ ಕೆಲಸ ಮಾಡಬೇಕು ಅಂತ ಅವಳ ಮನಸ್ಸು ಅವಳಿಗೆ ಬುದ್ಧಿ ಹೇಳ್ತು. ಆದರೆ ಆರುಷಿಗೆ ಆಕ್ಸಿಡೆಂಟ್ ಮಾಡಿದ ಮಹಾನುಭಾವ ಅಲೋಕ್ ಅಂತ ತಿಳಿದ್ರೆ ಆಗಲೂ ಅವಳ ಮನಸ್ಸು ಇಷ್ಟೇ ಒಳ್ಳೆಯದಾಗಿ ಯೋಚನೆ ಮಾಡುತ್ತಾ, ಇಷ್ಟೇ ಒಳ್ಳೆಯದಾಗಿ ಮಾತಾಡುತ್ತಾ? ಅಲೋಕ್ ಅವನ ಕ್ಯಾಬಿನ್ಗೆ ಬಂದು 10 ನಿಮಿಷ ಕಳೆದಿತ್ತು. ಅದನ್ನೇ ನೋಡಿ ಸರಿಯಾಗಿ 10 ನಿಮಿಷಕ್ಕೆ ವಿಕ್ರಮ್ ಹೇಳ್ದಂತೆ ಬ್ಲ್ಯಾಕ್ ಕಾಫಿ ಮಾಡಿದೋಳು ಅದಕ್ಕೆ ಜೇನುತುಪ್ಪ ಹಾಕಿ ಅವನ ಕ್ಯಾಬಿನ್ಗೆ ಬಂದ್ಲು. ನಗು ಮುಖದಿಂದಲೇ ಗುಡ್ ಮಾರ್ನಿಂಗ್ ಸರ್ ಅಂತ ವಿಶ್ ಮಾಡಿದ್ಲು ಆರುಷಿ. ಆರುಷಿಯನ್ನು ಒಮ್ಮೆ ತಲೆ ಎತ್ತಿ ನೋಡ್ದ ಅಲೋಕ್. ಅವಳ ಡ್ರೆಸ್ಸಿಂಗ್ ಸೆನ್ಸ್ಗೆ ಅವನು ಫಿದಾ ಆಗಿದ್ದ. ವಾವ್, ಇಂಟರ್ವ್ಯೂಗೆ ಬಂದಾಗ ಇವಳ ಮಾತು ಮಾತ್ರ ಚೆನ್ನಾಗಿದೆ ಅಂತ ಅಂದ್ಕೊಂಡೆ, ಆದರೆ ಇವಳ ಡ್ರೆಸ್ಸಿಂಗ್ ಸೆನ್ಸ್ ಕೂಡ ತುಂಬಾ ಚೆನ್ನಾಗಿದೆ, ಕಾರ್ಪೊರೇಟ್ ಲೆವೆಲ್ಗೆ ಹೇಗೆ ಬೇಕೋ ಹಾಗೆ ರೆಡಿಯಾಗಿದ್ದಾಳೆ ಅಂತ ಅವನ ಮನಸ್ಸು ಅವನಿಗೇ ತಿಳಿದೆ ಅವಳನ್ನು ಶ್ಲಾಘಿಸ್ತು.